Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹೆಣ್ಣುಮಕ್ಕಳ ಜೊತೆಗೆ ಪುಂಖಾನುಪುಂಖವಾಗಿ ರಾಜಕಾರಣಿಗಳು ಮಾತಾಡ್ತಾರೆ, ಅಧಿಕಾರಿಗಳು ಮಾತಾಡ್ತಾರೆ, ಸಮಾಜ ಸುಧಾರಕರು ಮಾತಾಡ್ತಾರೆ. ಆದರೆ ಹೆಣ್ಣ ಮೇಲಿನ ದೌರ್ಜನ್ಯ ಇದೆಯಲ್ಲ, ಅದು ಕಡಿಮೆ ಆಗಿದೆಯಾ? ಅವಳಿಗೆ ಮದುವೆಗೆ ಇಷ್ಟ ಇರುತ್ತೋ ಇಲ್ವೋ, ವಯಸ್ಸಾಗಿರುತ್ತೋ ಇಲ್ವೋ, ಮದುವೆ ಮಾಡಬೇಕು ಅಂತ ಮನೆಯವರು ನಿರ್ಧಾರ ಮಾಡಿದರೆ ಮದುವೆ ಆಗಬೇಕಷ್ಟೇ. ಅವನು ಸೋದರ ಮಾವನ, ಇನ್ಯಾವನೋ, ತಲೆ ತಿರುಕನ, ಇದ್ಯಾವುದು ಕೂಡ ಬರಲ್ಲ. ಒಂದು ಕಡೆಗೆ ಹೆಣ್ಣುಮಕ್ಕಳು ತುಂಬ ಬೆಳೀತಾ ಇದ್ದಾರೆ, ಹೆಣ್ಣುಮಕ್ಕಳೇ ಸ್ಟ್ರಾಂಗ್ ಗುರು ಅನ್ನುವಂಥ ಮಾತನಾಡ್ತೀವಿ. ಇನ್ನೊಂದು ಕಡೆ ನೋಡಿ, ಪಕ್ಕದ Tamil Nadu ಇನ ಈ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ಬೇಕು. ಈ ದೃಶ್ಯಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಎಷ್ಟರ ಮಟ್ಟಿಗೆ ಬಲವಂತವಾಗಿ ಮದುವೆ ಮಾಡಿದರು, ಆಮೇಲೆ ಹೆಂಗೆ ಎತ್ತಕೊಂಡು ಹೋದರು ಅಂತ. ಆಕೆ ಮದುವೆ ಮಾಡಿಕೊಂಡು ವಾಪಸ್ ಬಂದ್ಲು, ತಾಯಿ ಮನೆಯಿಂದ ಗಂಡನ ಮನೆಗೆ ಹೋಗಲ್ಲ ಅಂದ್ಲು. ಅಷ್ಟೇ, ಸೋದರ ಮಾವ ಬಡ್ದು ಹೆಗಲ ಮೇಲೆ ಹಾಕ್ಕೊಂಡು ಹೊರಟ. ಅಷ್ಟು ಸಾಲದು ಅಂತ ಅವ್ರ ಮಾವನೋ ಅಥವಾ ಅವ್ರ ಅಪ್ಪನೋ ಗೊತ್ತಿಲ್ಲ, ಅವನು ಬೇರೆ ಸಾಥ್ ಕೊಡ್ತಾನೆ. 7ನೇ ಕ್ಲಾಸಿನ ಹುಡುಗಿ, 7ನೇ ಕ್ಲಾಸ್ ಹುಡುಗಿ ಮದುವೆ, ಇನ್ನೇನು ಕತೆ? 18 ವರ್ಷ, 28 ವರ್ಷ, ಕಾನೂನು ಅದು ಇದು ನೋಡಿ ಎತ್ತಕೊಂಡು ಹೋಗ್ತಿರೋ ತೋರಿಸ್ತಾ ಇದೀವಿ ನಾವು.
ಕಳಿಸ್ತೀನಿ ನನಗೆ ಅಂದ್ರೆ ಏನಂತ ಅಂತ ಕಳ್ಸ ಕೊಡ್ತಾರ.
ಏಯ್ ಏ ಮಲ್ಲೇಶ, ಏಯ್ ಹೊಡೋದು ಗಿಡೋದು ಅದೆಲ್ಲ ಮಾಡಿ ಬೇಡ. ಯಾವ ಮರ್ಯಾದೆಗೆ ಕಳ್ತಾನೆ ಹೆಚ್ಚು ಮಾಡ್ರಿ, ಹಂಗೆ ಮಾಡಿ ಲಾಂಗಿಂಗ್ ಮಾಡ್ರಿ ಅಂದ್ರೆ ಸುಮ್ಮನೆ ಚಿರಕ್ ಆಗೋದು ನಿಂದೆ.
ಇಲ್ಲ, ಏನ ಮಾಡೋದು ಏನ ಇಲ್ಲ.
ಮಾಡಿ ನೋಡುವ ಇದ್ರ ಸಾಮರ್ಥ್ಯ ನೋಡುವ.
ಕಳಿಸ್ತೀನಿ ನನಗೆ ಅಂದ್ರೆ ಏನಂತ ಅಂತ ಕಳ್ಸ ಕೊಡ್ತಾರ.
ಏಯ್ ಏ ಮಲ್ಲೇಶ, ಏಯ್.
ನೋಡಿ, ಇವನು ಈ ಮಾದೇಶನ ಫೋಟೋವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. 14 ವರ್ಷ ಆ ಹುಡುಗಿಗೆ, ಆ ಹುಡುಗಿನ ಎತ್ತಕೊಂಡು ಹೋಗ್ತಿರೋ ರೀತಿ ನೋಡಿ. ಇವರು ಮದುವೆ ಮಾಡಿಸಿದ ಬೆಂಗಳೂರಿನಲ್ಲಿ ಅನ್ನುವಂಥ ಮಾತಿದೆ. ಯಾಕೆಂದರೆ ಬೆಂಗಳೂರಿನಲ್ಲಿ ತಮಿಳು ಭಾಷಿಕರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅಂಚೆಟ್ಟಿಯಿಂದ ಆಕೆನ ಕರ್ಕೊಂಬಂದು ಇಲ್ಲಿ ಮದುವೆ ಮಾಡಿ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ತಾಯಿದ್ರು. ಆವಾಗ ತಾಯಿ ಮನೆಯಿಂದ ಅವಳು ಹೇಳಿದ್ದು, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ ಅಂತ. ಆವಾಗ ಆ ಹುಡುಗಿಗೆ ಹೊಡೆದು ಬಡಿದು ಆಕೆಯನ್ನು ಎತ್ಕೊಂಡು ಹೋಗ್ತಿರೋದು. 7ನೇ ಕ್ಲಾಸಿನ ಹುಡುಗಿಗೆ ಬಲವಂತವಾಗಿ ಮಾಂಗಲ್ಯ ಬಿಗಿದು ಈಗ ಅವಳು ಈಗ ಸಂಸಾರದ ಭಾರ ಹೊರಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಕಾರ್ಯೋನ್ಮುಖರಾಗಿದ್ದಾರೆ. ಒಂದಷ್ಟು ಜನರನ್ನು ವಶಕ್ಕೆ ಪಡೆದಿದ್ದಾರೆ. ತಾಯಿನೇ ತನ್ನ ತಮ್ಮನ ಜೊತೆಗೆ ಮದುವೆ ಮಾಡಿಕೊಟ್ಟಿರೋದು. ಆ ಹುಡುಗಿಗೆ ಇಷ್ಟ ಇರಲಿಲ್ಲ.
4-5 ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ನಡೆದಂಥ ಮದುವೆ, ಅಲ್ಲಿ ಹೋಗ್ಬೇಕಾದ್ರೆ ಅವರು ಕನ್ನಡದಲ್ಲೂ ಮಾತಾಡ್ತಾರೆ. ಈಗ ಇವರ ಮೇಲೆ ಕೇಸ್ ದಾಖಲಾಗಿದೆ. ಬಾಲಕಿನ ಯುವಕನ ಮನೆ ಕರ್ಕೊಂಡು ಹೋಗಬೇಕು, ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಕೂತು ಬಿಟ್ಲು ಹುಡುಗಿ. 14 ವರ್ಷ, ಅವಳಿಗೇನು ಜಗತ್ತು ಗೊತ್ತಿರುತ್ತೆ ಹೇಳಿ. ಹೋಗಲಿ, ಮದುವೆಗೆ ಏನಾದರೂ ದೇಹ ಮನಸ್ಸು ಎಲ್ಲವೂ ಕೂಡ ಸಜ್ಜಾಗಿರ್ತವ, ವಯಸ್ಸ ಇಲ್ಲ. ಆದರೆ ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ, ಕೇಳಂಗಿಲ್ಲ. ನೋಡಿ, ಇವರು ಈಗ ಅಂದರಾಗಿದ್ದಾರೆ. ಇವ್ರನ್ನ ಒದ್ರೊಳಗಡೆ ಹಾಕಿದ್ದಾರೆ ಪೊಲೀಸರು. ಅವರು ಇಬ್ಬರನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಇಷ್ಟ ಇಲ್ದಿದ್ರೂ ಕೂಡ ತನ್ನ ತಮ್ಮನ ಜೊತೆಗೆ ಮದುವೆ ಮಾಡ್ಕೊಡೋಕ್ಕೆ ಅಂತ ಹೋಗಿದ್ಲು. ತಾಯಿಯ ತಮ್ಮನ ಜೊತೆಗೆ ಮದುವೆ. ಆಕೆನ್ನೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮದುವೆ ಗಂಡು. ಈ ಈ ನೋಡಿ, ಆ ಚಿಕ್ಕ ವಯಸ್ಸಿನ ಆ ಹುಡುಗಿನ ಮದುವೆ ಆಗುವಂಥ ವಯಸ್ಸೇ ಒಂದು. ಈ ಮಾದೇಶ ಇರೋದು ನೋಡಿ ಹೆಂಗಿದ್ದಾನೆ. ಓಲಿ, ಈ ಬಾಲಕನ ತಾಯಿಗಾದರೂ ಬುದ್ಧಿ ಬೇಡವಾ? ಬುದ್ಧಿ ಇದ್ದರೆ ಯಾರೋ ಇಂಥದ್ದು ಮಾಡೋದೇ ಇಲ್ಲ ಬಿಡಿ, ಪ್ರಶ್ನೆ ಬೇರೆ. ಬಹಳಷ್ಟು ಜನ ಇದಕ್ಕೆ ಸಾಕ್ಷಿಯಾದರು. ಹೊಡೆದು ಬಡಿದು ಎತ್ಕೊಂಡು ಹೋಗಿರೋದು. ಬಾಲಕಿಯ ತಾಯಿ ನಾಗಮ್ಮ, ಸಂಬಂಧಿ ಮುನಿಯಪ್ಪನ್ ಸೇರಿದಂತೆ ಹಲವಾರು ಜನರ ವಿರುದ್ಧ ಈಗ ಕೇಸ್ ದಾಖಲಾಗಿದೆ. ಇದು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಂದಿದ್ದೇ ಬಂದಿದ್ದು. ಪೊಲೀಸರು ಕಾರ್ಯೋನ್ಮುಖರಾದರು. ಇವರ ವಿರುದ್ಧ ಕೇಸನ್ನು ದಾಖಲಿಸಿದ್ದಾರೆ. ಪೋಕ್ಸೋ ಕೇಸನ್ನು ದಾಖಲಿಸಿ ಇವರೆಲ್ಲರನ್ನೂ ಎಳ್ಕೊಂಡೋಗಿ ಒಳಗಡೆ ಹಾಕಿದ್ದಾರೆ. ಇಲ್ಲಿ ನಾವು ಇಷ್ಟನ್ನು ಮಾತ್ರ ನೋಡ್ತೀವಿ. ಇಲ್ಲಿ ತನಕ ಮದುವೆ ಆಯಿತು, ಅವಳು ಇಷ್ಟ ಇಲ್ಲ ಅಂದ್ಲು, ಅವಳು ಹೊಡೆದು ಬಡ್ದು ಕರ್ಕೊಂಡು ಹೋದರು. ಕೊನೆಗೆ ಈ ಪೊಲೀಸರ ಗಮನಕ್ಕೆ ಬಂತು, ಪೊಲೀಸರು ಕೇಸ್ ಹಾಕಿದ್ರು. ಸರಿ, ಸುಖಾಂತ್ಯ ಅಂತ ಅಂದ್ಕೋಬೇಡಿ, ಇಲ್ಲಿಂದ ದುಃಖದ ಜೀವನ ಶುರು, ಇಲ್ಲಿಂದ ಶುರು. ಇನ್ನೇನೇನು ಮಾಡಿಬಿಡ್ತಾರೋ ಏನೋ ಆ ಹುಡುಗಿಗೆ. ಇದು ನೋಡಿ, ಒಂದು ಚಿಕ್ಕ ವಯಸ್ಸಲ್ಲಿ ಮದುವೆ, ಇಷ್ಟ ಇಲ್ದಿರುವಂಥ ಮದುವೆ, ಜೊತೆ ಬಲವಂತವಾಗಿ ಕರ್ಕೊಂಡು ಹೋಗಿರುವಂಥದ್ದು, ಹೊಡೆದು ಬಡ್ದು ಮಾಡಿರೋದು. ಈಗ ನಮ್ಮನ್ನು ಪೊಲೀಸ್ ಸ್ಟೇಷನ್ಗೆ ಹಾಕಿದಿ ನೀನು ಅಂಥೇಳಿ ಮತ್ತೆ ಆ ಹುಡುಗಿಗೆ ಶಿಕ್ಷೆ ಕೊಡ್ತಾರೆ. ಇಂಥ ಸಂದರ್ಭದಲ್ಲಿ ಬಂಧುಗಳೆಲ್ಲರೂ ಒಂದಾಗ್ಬಿಡ್ತಾರೆ, ಊರಿಗೆ ಊರೇ ಒಂದಾಗ್ಬಿಡುತ್ತೆ. ಇದು ಸಮಸ್ಯೆ. ಹಂಗಾಯ್ತು ಅಂತಂದರೆ ಆ ಹುಡುಗಿಯ ಜೀವನ ಇದೆಯಲ್ಲ, ಅದು ನರಕ. ಇಲ್ಲಿಂದ ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ. ಏನು ಪೊಲೀಸರನ್ನ ಹಾಗೆ ಬಿಟ್ಬಿಟ್ರಲ್ಲ, ಆಕೆನ ಕರ್ಕೊಂಡು ಹೋಗಿ ನಿರ್ಮಿತಿ ಕೇಂದ್ರದಂಥ ಕೇಂದ್ರಗಳಲ್ಲಿ ಇಟ್ಟಿರ್ತಾರೆ. ಎಷ್ಟು ದಿವಸ ಮುಂದೇನು ಅವಳ ಕಥೆ ಏನು, ಏನಾದರೂ ಬಿಟ್ಟರೆ ಜೀವ ಕೂಡ ಉಳಿಸಲ್ಲ ಇವರು. ಇದು ಭುಜದ ಮೇಲೆ ಎತ್ತಕೊಂಡು ಹೋಗೋದು, ಹಿಂದ್ಗಡೆಗೆ ಯಾರೋ ಅವ್ರ ಅಪ್ಪನೋ ಅಥವಾ ಅವ್ರ ಮಾವನೋ ಬಾರಿಸೋದು.